ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ ODI ಪಂದ್ಯದಲ್ಲಿ ಶತಕ ಬಾರಿಸಿ ಇತಿಹಾಸ ಬರೆದ ಶುಭ್ಮನ್ ಗಿಲ್ ಮತ್ತು ಒಂದೂರ ನಲವತ್ತೆರಡು ವರ್ಷದ ಸಚಿನ್ ತೆಂಡೂಲ್ಕರ್ ಅವರ ವಿಶ್ವ ದಾಖಲೆಯನ್ನು ಮುರಿದಿದ್ದಾನೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅದಕ್ಕೂ ಮುನ್ನ ಗಿಲ್ ಆರ್ಭಟಕ್ಕೆ ಮುರಿದವು ದೊಡ್ಡ ದೊಡ್ಡ ವಿಶ್ವ ದಾಖಲೆಗಳು. ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುನ್ನ ಇನ್ನೂ ತನಕ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇಂಗ್ಲೆಂಡ್ ವಿರುದ್ಧದ ಅಹಮದಾಬಾದ್ ಪಂದ್ಯದಲ್ಲಿ ಭರ್ಜರಿ ಶತಕ ಬಾರಿಸಿರುವ ಶುಭ್ಮನ್ ಗಿಲ್ ಅವರು ಇದೀಗ ಏಕದಿನ ಕ್ರಿಕೆಟ್ನಲ್ಲಿ ಅತಿ ವೇಗವಾಗಿ ಎರಡು ಸಾವಿರದ ಐದುನೂರು ರನ್ ಪೂರೈಸಿದ ಆಟಗಾರ ಎಂಬ ವಿಶ್ವ ದಾಖಲೆಯನ್ನು ತನ್ನ ಹೆಸರಿಗೆ ಬರೆದುಕೊಂಡಿದ್ದಾರೆ. ಇದು ಅವರ ಐವತ್ತನೇ ಇನ್ನಿಂಗ್ಸ್ನಲ್ಲಿ ಬಂದಿದೆ. ಇನ್ನು ಐವತ್ತನೇ ಇನ್ನಿಂಗ್ಸ್ನಲ್ಲಿ ಶತಕ ಬಾರಿಸಿದ ಏಕೈಕ ಬ್ಯಾಟರ್ ಎಂಬ ಗೌರವಕ್ಕೂ ಅವರು ಇದೀಗ ಪಾತ್ರರಾಗಿದ್ದಾರೆ. ಶುಭ್ಮನ್ ಗಿಲ್ ಅವರಿಗೆ ಎರಡು ಸಾವಿರದ ಐದುನೂರು ರನ್ ಪೂರೈಸಲು ಬುಧವಾರ ಇಪ್ಪತ್ತೈದು ರನ್ಗಳ ಅವಶ್ಯಕತೆ ಇತ್ತು. ಗಸ್ ಅಟ್ಕಿನ್ಸನ್ ಎಸೆತದ ಇನ್ನಿಂಗ್ಸ್ನ ಹತ್ತನೇ ಓವರ್ನ ಐದನೇ ಎಸೆತವನ್ನು ಬೌಂಡರಿಗಟ್ಟುವ ಮೂಲಕ ಅವರು ಈ ಸಾಧನೆ ಮಾಡಿದರು. ಈ ಮೊದಲು ಈ ವಿಶ್ವ ದಾಖಲೆ ದಕ್ಷಿಣ ಆಫ್ರಿಕಾದ ಹಶೀಮ್ ಅಮ್ಲಾ ಅವರ ಹೆಸರಿನಲ್ಲಿತ್ತು. ಅವರು ಐವತ್ಮೂರು ಇನ್ನಿಂಗ್ಸ್ಗಳಲ್ಲಿ ಈ ವಿಕ್ರಮ ಸಾಧಿಸಿದ್ದರು. ಶುಭ್ಮನ್ ಗಿಲ್ ಅವರು ಅದಕ್ಕೂ ಮೂರು ಇನ್ನಿಂಗ್ಸ್ ಕಡಿಮೆ ಆಟವಾಡಿಯೇ ಈ ಸಾಧನೆ ಮಾಡಿದ್ದಾರೆ. ಇನ್ನು ಜೊತೆಗೆ ಮೊದಲ ಐವತ್ತು ಇನ್ನಿಂಗ್ಸ್ಗಳಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟರ್ ಎಂಬ ವಿಶ್ವ ದಾಖಲೆಯನ್ನು ಅವರು ಬರೆದಿದ್ದಾರೆ. ಮೊದಲ ಐವತ್ತು ಇನ್ನಿಂಗ್ಸ್ಗಳಲ್ಲಿ ಅವರು ಕಲೆ ಹಾಕಿರುವ ರನ್ ಎರಡು ಸಾವಿರದ ಐದುನೂರ ಎಂಬತ್ತೇಳು. ಅದೇ ದಕ್ಷಿಣ ಆಫ್ರಿಕಾದ ಹಶೀಮ್ ಆಮ್ಲಾ ಎರಡು ಸಾವಿರದ ನಾಲ್ಕುನೂರ ಎಂಬತ್ತಾರು ರನ್. ಇನ್ನು ಪಾಕಿಸ್ಥಾನದ ಇಮಾಮ್ ಉಲ್ ಹಕ್ ಎರಡು ಸಾವಿರದ ಮೂರುನೂರ ಎಂಬತ್ತಾರು ಮತ್ತು ಫಖರ್ ಜಮಾನ್ ಎರಡು ಸಾವಿರದ ಎರಡುನೂರ ಅರವತ್ತೆರಡು. ಇನ್ನು ವೆಸ್ಟ್ ಇಂಡೀಸ್ನ ಶೈ ಹೋಪ್ ಎರಡು ಸಾವಿರದ ಎರಡುನೂರ ನಲವತ್ತೇಳು ನಂತರದ ಸ್ಥಾನದಲ್ಲಿದ್ದಾರೆ. ಒಂದೇ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ನ ಮೂರು ಮಾದರಿಗಳಲ್ಲಿ ಶತಕ ಹೊಡೆದವರು ಈವರೆಗೂ ಕೇವಲ ಐದು ಮಂದಿ ಮಾತ್ರ ಹೊಡೆದಿದ್ದಾರೆ. ಅಹಮದಾಬಾದ್ನಲ್ಲಿ ಈ ಸಾಧನೆ ಮಾಡುವ ಮೂಲಕ ಗಿಲ್ ಅವರು ಐದನೆಯವರಾಗಿ ಈ ಪಟ್ಟಿಗೆ ಸೇರಿಕೊಂಡಿದ್ದಾರೆ. ಇನ್ನು ಅತಿ ಕಡಿಮೆ ಇನ್ನಿಂಗ್ಸ್ನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಅರ್ಧಶತಕಗಳನ್ನು ಗಳಿಸಿದ ಭಾರತೀಯ ಬ್ಯಾಟರ್ ಎಂಬ ದಾಖಲೆಯನ್ನೂ ಅವರು ನಿರ್ಮಿಸಿದ್ದಾರೆ. ಇನ್ನು ಭಾರತೀಯ ಬ್ಯಾಟರ್ಗಳಲ್ಲಿ ಅತಿ ಕಡಿಮೆ ಇನ್ನಿಂಗ್ಸ್ನಲ್ಲಿ ಏಳು ಶತಕ ಬಾರಿಸಿದ ಬ್ಯಾಟರ್ ಎಂಬ ಅಭಿದಾನಕ್ಕೂ ಅವರು ಪಾತ್ರರಾಗಿದ್ದಾರೆ. ಈ ಹಿಂದೆ ಶಿಖರ್ ಧವನ್ ಅವರು ಐವತ್ನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಏಳು ಶತಕ ಬಾರಿಸಿದ ಸಾಧನೆ ಮಾಡಿದ್ದರು. ಗಿಲ್ ಅವರು ಇಂಗ್ಲೆಂಡ್ ವಿರುದ್ಧದ ನಾಗ್ಪುರದಲ್ಲಿ ನಡೆದ ಪ್ರಥಮ ಏಕದಿನ ಪಂದ್ಯದಲ್ಲಿ ತೊಂಬತ್ತಾರು ಎಸೆತಗಳಿಂದ ಜವಾಬ್ದಾರಿಯುತ ಎಂಬತ್ತೇಳು ರನ್ ಬಾರಿಸಿ ಫಾರ್ಮ್ಗೆ ಮರಳಿದರು. ಕಟಕ್ನಲ್ಲಿ ನಡೆದ ಎರಡನೇ ಏಕದಿನ ಪಂದ್ಯದಲ್ಲಿ ಐವತ್ತೊಂದು ಎಸೆತಗಳಿಂದ ಅರವತ್ತು ರನ್ ಗಳಿಸುವ ಮೂಲಕ ಸತತ ಎರಡನೇ ಅರ್ಧಶತಕ ಹೊಡೆದಿದ್ದರು. ಇದೀಗ ಅಹಮದಾಬಾದ್ ಪಂದ್ಯದಲ್ಲಿ ಒಂದೂರ ಎರಡು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿ ಮತ್ತು ಮೂರು ಭರ್ಜರಿ ಸಿಕ್ಸ್ಗಳೊಂದಿಗೆ ಒಂದೂರ ಹನ್ನೆರಡು ರನ್ ಬಾರಿಸಿದ್ದಾರೆ. ಧನ್ಯವಾದಗಳು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ.